ಏನಂದ್ರೆ ತಾವು ಕೂಡ ಮಾಜಿ ಶಾಸಕರಿದ್ರಿ. ಈ ಮಾನ್ವಿ ಅನ್ನೋದು ರೈತರಿಗೆ ಒಂದು ರೀತಿಯಲ್ಲಿ ದುರಂತ ತಾಲೂಕು ಆಗಿಬಿಟ್ಟಿದೆ. ಕಾಲುವೆ ನೀರು ಬರ್ತಾ ಇಲ್ಲ. ಸಾಕಷ್ಟು ಬಾರಿ ರೈತರು ಬೀದಿಗಿಳಿದು ಹೋರಾಟ ಮಾಡಿದ್ರು ಕೂಡ ನೀರು ಬರ್ತಾ ಇಲ್ಲ. ಇದು ಯಾರು ದೌರ್ಬಲ್ಯ ಸರ್ ಇದೆಲ್ಲ?
ಇವೆಲ್ಲ ಶಾಸಕರು, ಜನಪ್ರತಿನಿಧಿಗಳ ದೌರ್ಬಲ್ಯ, ಶಾಸಕರ ದೌರ್ಬಲ್ಯ. ಅವರು ಮಾಡ್ಬೇಕು ಇದನ್ನು. ಲಕ್ಷಾಂತರ ಮತದಾರರು ಓಟ್ ಹಾಕಿ ಒಬ್ಬ ಜನಪ್ರತಿನಿಧಿ ಆರಿಸಿ ತಂದಮೇಲೆ ಆ ಜನಪ್ರತಿನಿಧಿ ಕಾರ್ಯಕರ್ತರದು, ಮತದಾರರದು, ಜನಗಳ ಸಮಸ್ಯೆಗಳನ್ನು ಸರ್ಕಾರ ಮಟ್ಟದಲ್ಲಿ ಮಾತಾಡಿ ಎಲ್ಲಿ ಅನ್ಯಾಯ ಆಗಿದೆ ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ಕೆಲಸ ಅವರು ಮಾಡಬೇಕು. ಅವ್ರಿಗೆ ಅಧಿಕಾರ ಕೊಟ್ಟಿರ್ತಾರೆ, ಅವರು ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಲಿಲ್ಲ, ಮಾಡಬೇಕಾಗಿತ್ತು ಮಾಡಿಲ್ಲ, ಮುಂದಾದರೂ ಮಾಡಬೇಕು ಅವರು.
ಅಲ್ಲ ಸರ್, ಏನಂತಂದ್ರೆ ಬಲ್ಲಟಿಗೆಯಿಂದ ಅಲ್ಲಿಗೆ ಕೊನೆ ಭಾಗದ ಗ್ರಾಮ ಆಗಿದೆ, ರೈತರಿಗೆ ಬರ್ತಾ ಇಲ್ಲ. ಇದು ಏನ್ ಸರ್, ಸರ್ಕಾರದ ಒಂದು ರೀತಿಯಲ್ಲಿ ಪಹಣಿಯಲ್ಲಿ ಭತ್ತ ಅಂತ ಇದೆ. ರೈತರು ಈ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಕೂಡ ಮಾನ್ವಿ ತಾಲೂಕು ಒಂದು ರೀತಿಯಲ್ಲಿ ಬರಡು ಆಗುವ ಸಾಧ್ಯತೆ ಇದೆ. ಇದು ಶಾಸಕ ಹಂಪಯ್ಯ ನಾಯಕರು ಕೂಡ ವಿಧಾನಸೌಧದಲ್ಲಿ ಯಾಕೆ ಕೊಡ್ತಾ ಇಲ್ಲ, ನೀರು ಯಾಕೆ ಕೇಳ್ತಾ ಇಲ್ಲ?
ಮಾನ್ವಿ ತಾಲೂಕು ಬರಡ ಆಗುತ್ತದೆ ಅಂತ ಹೇಳಿ ಆಲ್ರೆಡಿ ಬರಡ ಆಗಿದೆ. ಬಾಳವಾಡ, ಬ್ಯಾಗವಾಟ, ಬಲ್ಲಟಗಿ, ನಿಮ್ಮ ಚಾಗ್ಬಾಯಿ, ಕಡದಿನ್ನಿ ಇಷ್ಟು ಊರುಗಳನ್ನು ಬಿಟ್ಟರೆ ನೀರಾವರಿ ಯಾವೂ ಇಲ್ಲ.
ಹ್ಮ್
ಎಲ್ಲ ಕಂಪ್ಲೀಟ್ ಬೋತ್ನಾಡು ಟ್ಯಾಲೆಂಟ್, ಚಿಕ್ಕಲ್ತಲೆ ಟ್ಯಾಲೆಂಟು, ಈ ಮಾಡಿಗೆ ಮಾಡಿಗರಿ, ನೀರ್ಮಾನ್ವಿ ಈ ಟ್ಯಾಲೆಂಟ್ ನೀರು ಬರ್ತಾ ಇಲ್ಲ. ಈಗಾಗಲೇ ಬರಡಾಗಿದೆ. ಇನ್ನು ಸಂಪೂರ್ಣ ಬರಡಾಗ್ತಕ್ಕಂಥ ಕಡೆ ನಡೆದಿದೆ.
ಈಗ ಶಾಸಕರಿಗೆ ತಾವೇನೇ ಸಲಹೆ ಹೇಳ್ತೀರಿ ಸರ್? ಈಗ
ಶಾಸಕರಿಗೆ ನಾವು ಈ ಕೂಡಲೇ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಸರ್ಕಾರದ ಸರ್ಕಾರದ ಬಗ್ಗೆ ರೈತರ ಪರವಾಗಿ ಹೋರಾಟ ಮಾಡಿ ರೈತರ ಹೊಲಗಳಿಗೆ ನೀರ್ತಕ್ಕಂಥದ್ದು ಕೆಲಸ ಮಾಡಬೇಕು ಮತ್ತು ಶಾಶ್ವತ ಪರಿಹಾರವನ್ನು ಕಂಡುಹಿಡಿಯುವ ಸಲುವಾಗಿ ಕೆಲಸ ಮಾಡಬೇಕು. ನಮ್ಮ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಸರ್ಕಾರ ಇದ್ದಾಗ ನಾವೆಲ್ಲ ಹೋರಾಟ ಮಾಡಿ ನವಲಿ ಜಲಾಶಯದಲ್ಲಿ ಅವಾಗ ರಮೇಶ್ ಜಾರಕಿಹೊಳಿ ಅವರು ಬಂದು ಪೂಜೆ ಭೂಮಿ ಪೂಜೆ ಮಾಡಿ ಸಮತೋಲನ ಜಲಾಶಯ ಮಾಡ್ಬೇಕಂತೇಳಿ ಅವಾಗ ಮೈನ್ಸ್ ಡಿಪಾರ್ಟ್ಮೆಂಟಲ್ಲಿ ಹತ್ತು ಸಾವಿರ ಕೋಟಿ ಹಣನೂ ಕೂಡ ಇದು ಕೊಟ್ಟು ಎಲ್ಲ ರಾಜ ನಾಯಕರು ತಳಾಕದಿಂದ ಅವ್ರ ಇಲಾಖೆ ಹೋಯಿತು, ಇಲಾಖೆ ಹೋದ ನಂತರ ಕೆಲಸ ಅಲ್ಲಿಗೆ ಬಿಟ್ಟು ಸರ್ಕಾರ ಬದಲಾವಣೆ ಆಯಿತು. ಕಾಂಗ್ರೆಸ್ ಬಂದು ಒಂದೂವರೆ ವರ್ಷ ಆಯಿತು. ಅದು ಏನಾಗಿದೆ ಎಂತು ಅಂತ ತಿರುಗಿ ನೋಡಿಲ್ಲ. ಈ ರೀತಿ ಈ ರಾಜ್ಯ ಸರ್ಕಾರ ಈ ರೀತಿ ರೈತರಿಗೆ ಅನ್ಯಾಯ ಮಾಡ್ತಾಯಿದೆ. ಕರೆಂಟು ಕೂಡ ಒಂದು ತಾಸು ಕೂಡ ಹೆಚ್ಚಿಗೆ ಮಾಡಿಲ್ಲ. ಅದೇ ಏಳು ತಾಸು ಅದೇ ಏಳು ತಾಸು ಹೆಚ್ಚಿಗೆ ಏನು ಮಾಡಿಲ್ಲ. ಮತ್ತು ರೈತರು ಮಾಡ್ತೀವಿ ರೈತರು ಮತ್ತು ರೈತರಿಗೆ ಯಾರು ಏನು ಮಾಡಲ್ಲ. ಅದೇ ಬಿಟ್ಟಿ ಭಾಗ್ಯದವರಿಗೆ ತಿಂಗಳಿಗೆ ಐವತ್ತಾರು ಸಾವಿರ ರೂಪಾಯಿ ಹಾಕಿ ಏನಪ್ಪ ಅಂತಂದರೆ ಅವೈಜ್ಞಾನಿಕ ಒಂದು ಕೆಲಸ ಮಾಡಿ ರೈತರನ್ನೆಲ್ಲ ರೈತರನ್ನ ಕೊಲೆ ಮಾಡ್ತಕ್ಕಂಥ ಸರ್ಕಾರ ಇದು. ಇದ್ರ ಮೇಲೆ ಸರ್ಕಾರದ ಮೇಲೆ ತ್ರೀ not two case ಹಾಕಬೇಕು. ಮರ್ಡರ್ ಮಾಡಿದಷ್ಟೇ ಮಾಡಲ್ಲ, ಜೀವಂತ ಕೊಲೆ ಮಾಡ್ತಾರೆ ಇವರು. ನೀರೇ ಇಲ್ಲ, ನೀರೇ ಇಲ್ಲ, ಕರೆಂಟ್ ಇಲ್ಲ, ರೈತರು ಎಲ್ಲಿ ಬದುಕ್ತಾರೆ ರೀ?
ನೀವು ಶಾ ಶಾಸಕರು ಯಾಕೆ ಸರ್ ಮತ್ತೆ ಜನಪರವಾಗಿ ಜನರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ?
ಸತ್ರ ಬದುಕು ಸತ್ ಅದ್ಯಾಕೆ ಬಂದು ಕಿತ್ತಲೆಗೆ ಓಟ್ ಹಾಕ್ತಾರಲ್ಲ, ಕುಂತಲೆಗೆ ಓಟ್ ಹಾಕೋದಿಲ್ಲ ಅವ್ರಿಗೆ.
ಹ್ಮ್.
ಹಂಗೆ ಅವ್ರು ಮಾಡ್ತಾರೆ. ಹಸುವಾದವನಿಗೆ ಅನ್ನ ಕೊಟ್ಟರೆ ಅಮೃತ ಅಂತಾನೆ, ಅವ್ರಿಗೆ ಹಸಿವೇ ಆಗೋದಿಲ್ಲ. ಅನ್ನ ಕೊಟ್ಟರೆ ಏನೇನೋ ಮಾತಾಡ್ತಾರೆ. ಒಂದು ಸಲ ಕೈ ಕೊಟ್ಟರೆ ತಾನೇ ಬಗೆಹರ್ತದೆ. ಒಂದು ಸಲ ಕೈ ಕೊಡ್ಬೇಕು.
ಸರ್, ಅಕ್ಟೋಬರ್ ಐದರಂದು ರಾಯಚೂರು ಜಿಲ್ಲೆಯ ಮಾನ್ವಿಗೆ ಸಿದ್ದರಾಮಯ್ಯವರು ಆಗಮಿಸಲಿದ್ದಾರೆ. ಮಾನ್ವಿಯಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳು ಇದ್ದಾವೆ. ಇದರ ಬಗ್ಗೆ ತಾವು ಏನಂತೀರಿ?
ಮಾನ್ವಿಯಲ್ಲಿ ಒಂದು ಸಮಸ್ಯೆ ಅಂತಲ್ಲ, ಸಾಕಷ್ಟು ಸಮಸ್ಯೆ ಇದಾವೆ. ಒಂದು ಫಸ್ಟು ನೀರಾವರಿ ಸಮಸ್ಯೆ, ಆಮೇಲೆ ಪ್ರತಿಯೊಂದು ಗ್ರಾಮಗಳಿಗೆ ಹೋಗ್ತಕ್ಕಂಥ ರೋಡ್ಗಳೇ ಇಲ್ಲ. ಇವತ್ತು ನಾವು ಹೇಳ್ಬೇಕಾದ್ರೆ ಯಾವ ಊರುಗಳಿಗೂ ಸಹಿತ ರೋಡ್ಗಳಿಲ್ಲ. ಒಂದು ಅಭಿವೃದ್ಧಿ ಕೆಲಸಗಳು ಒಂದು ಕೂಡ ಆಗ್ತಾ ಇಲ್ಲ ಇವಾಗ. ಎಲ್ಲ ಶಾಲೆಯಲ್ಲಿ ಶಿಕ್ಷಕರಿಲ್ಲ ಮತ್ತು ಎಲ್ಲ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ. ಇನ್ನೂ ಹಲವಾರು ಇಲಾಖೆಗಳಲ್ಲಿ ಅಧಿಕಾರಿಗಳೇ ಇಲ್ಲ. ಯಾರು ಹೇಳೋರಿಲ್ಲ ಕೇಳೋರಿಲ್ಲದಂಥ ಪರಿಸ್ಥಿತಿ ಇದೆ ಇವತ್ತು. ಇದನ್ನೇನು ಸರಿಪಡಿಸ್ಬೇಕು? ಇಲ್ದಿದ್ರೆ ಇದು ಇದರಿಂದ ಸರ್ಕಾರಕ್ಕೆ ಭಾಳ ಕೆಟ್ಟ ಹೆಸರು ಬರ್ತದಂತಕ್ಕಂಥ ವಿಚಾರ ಇದೆ. ನಾವೆಲ್ಲರೂ ಕೂಡ ಬಿ ಜೆ ಪಿಯಿಂದ ನಾಳೆ ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಮುಖ್ಯಮಂತ್ರಿಯಲ್ಲಿ ಟೈಮ್ ಕೇಳಿದ್ದೀವಿ, ಚರ್ಚೆ ಮಾಡ್ತೀವಿ.
ಸರ್, ಇದೊಂದೇನೆಂದ್ರೆ ಶಾಸಕ ಹಂಪಯ್ಯ ನಾಯ್ಕ ಅವರು ಕೂಡ ಕಳೆದ ಒಂದು ವರ್ಷದಿಂದ ಶಾಸಕರಾಗಿದ್ದಾರೆ. ಸಾಕಷ್ಟು ಸಮಸ್ಯೆಗಳು, ರಸ್ತೆಗಳು, ಶಿಕ್ಷಕರ ಸಮಸ್ಯೆ, ಇವೆಲ್ಲ ಬಿಲ್ಡಿಂಗ್ ಸಮಸ್ಯೆಗಳು ಇದ್ರೂ ಕೂಡ ಯಾಕೆ ಕೂಡ ಈ ರೀತಿಯಲ್ಲಿ ಸುಧಾರಣೆ ಆಗ್ತಾ ಇಲ್ಲ ಮಾನ್ವಿ?
ಶಾಸಕರು ಮಾಡಬೇಕು, ಸರ್ಕಾರ ಇದೆ ಮತ್ತು ಅದರಲ್ಲಿ ಕೂಡ ಇಲ್ಲಿ ನಮ್ಮ ಜಿಲ್ಲೆಗೆ ಮಂತ್ರಿಗಳು ಕೂಡ ಇದ್ದಾರೆ. ಅವ್ರು ಯಾರು ಕೂಡ ಇದ್ರ ಬಗ್ಗೆ ಸ್ಪಂದನೆ ಮಾಡ್ತಾ ಇಲ್ಲ.
ಯಾರು ಸರ್ ಮಂತ್ರಿ ಅವರು?
ಈಗ ಬೋಸರಾಜ್ ಮಂತ್ರಿ ಇದ್ದಾನೆ, ಅವ್ರು ಬೇರೆ ಉಸ್ತುವಾರಿ ಇದ್ರು ಕೂಡ ನಮ್ಮ ರಾಯಚೂರು ಜಿಲ್ಲೆಯವರೇ ಮಾನವಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರೆ ಮಂತ್ರಿ ಅವರು. ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಉಸ್ತುವಾರಿ ಮಂತ್ರಿ ಇದ್ದಾರೆ. ಯಾರು ಕೂಡ ಇದ್ರ ಬಗ್ಗೆ ಏನೂ ಆಗ್ತಾ ಇಲ್ಲ.
ಅಂದ್ರೆ ಅವರಿಗೆ ಅಭಿವೃದ್ಧಿ ಮಾಡೋಕೆ ಕಾಳಜಿ ಇದೆನಾ ಇಲ್ಲ ಸರ್?
ಇಲ್ಲ, ಮನಸ್ಸಿಲ್ಲ, ಇಲ್ಲ ಇಲ್ಲ ಮನಸ್ಸಿಲ್ಲ.
ಯಾಕೆ ಸರ್ ಅಭಿವೃದ್ಧಿ ಮಾಡೋಕೆಂಬುದು ದೂರದೃಷ್ಟಿಕೋನ ಇಲ್ವಾ?
ನೋಡ್ತಾ ಇದ್ದಿಲ್ಲ, ಕಾಡ್ತಾ ಇದ್ದಿಲ್ಲ.
ಹ್ಮ್ ಹ್ಮ್
ಸರ್ಕಾರದಲ್ಲಿ ದುಡ್ಡಿಲ್ಲ, ಯಾವುದೇ ಕೇಳಿ ಬಿಲ್ ಬರ್ತಾ ಇಲ್ಲ, ಯಾವ ಕಾಂಟ್ರಾಕ್ಟರ್ ಕೂಡ ಮುಂದೆ ಬರ್ತಾ ಇಲ್ಲ, ಸರ್ಕಾರದ ದುಡ್ಡು ಬರೋದಿಲ್ಲ ಅಂತ. ಹಂಗಾಗಿ ಎಲ್ಲ ಇದಾಗಿದ್ದಾರೆ. ಗ್ರ್ಯಾಂಟೇ ಇಲ್ಲ, ಎಲ್ಲ ಗ್ಯಾರಂಟಿ ಗ್ಯಾರಂಟಿ ಎಲ್ಲಿ ಇದೆ? ಗ್ಯಾರಂಟಿ ಸಹಿತ ಬರ್ತಾ ಇಲ್ಲ. ಹಾ,
ಈಗ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಅವರಿಗೆ ಕೊಡತಕ್ಕಂಥ ಮನವಿ ಮತ್ತು ಮಂತ್ರಿಗಳಾದ ಬ್ಯಾಗವಾಟ್ ಬಸನಗೌಡ ಅವರು ಮತ್ತು ಗಂಗಾಧರ್ ನಾಯ್ಕ ಅವರು ನಮಗೆ ತಿಳಿಪಡಿಸಲಿದ್ದಾರೆ.
ಈ ದಸರಾ ಹಬ್ಬದ ಶುಭಾಶಯಗಳನ್ನ ಅಡ್ವಾನ್ಸ್ ತಿಳಿಸ್ತಾ, ಇವತ್ತು ಗಾಂಧಿ ಜಯಂತಿ ಕೂಡ ಇದೆ ಮತ್ತು ಸ್ವಚ್ಛತಾ ಕಾರ್ಯಕ್ರಮ ಕೂಡ ಕೆಲವು ಕಡೆ ನೆರವೇರಿಸಿ ಬಂದಿದ್ದೀವಿ. ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಇಲ್ಲಿ ಮಾನ್ಯ ಬರೋದ್ರಿಂದ ಅವ್ರ ಗಮನ ಸೆಳಿಬೇಕು. ರೈತರ ಹಿತದೃಷ್ಟಿಯಿಂದ ಕೆಲವೊಂದು ಸಮಸ್ಯೆಗಳು ಇದ್ದಾವೆ ಮತ್ತು ಟೇಲ್ಯಾಂಡ್ ಸಮಸ್ಯೆಗಳಿದ್ದಾವೆ. ಈಗ ನೋಡ್ತಾ ನಾನು ಬಂದೆ, ಈಗ ನೋಡ್ತಾ ದಾರಿಯಾಗಿ ಬಂದ್ವಿ, ಎಲ್ಲ ಬೆಳೆಗಳು ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಇನ್ನೂ ಒಂದು ವಾರದಾಗ ನೈಂಟಿ ನೈನ್ ಪರ್ಸೆಂಟ್ ಒಣಗುವಂಥ ಪರಿಸ್ಥಿತಿ ಇದೆ. ಇವತ್ತು ಬರಗಾಲ ಅಂತ ಘೋಷಣೆ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತಿದೆ. ಸುಮ್ಮನೆ ಆ, ಜನರಿಗೆ ಏನೋ ಗೊತ್ತಾಗಿದೆ, ಮಳೆ ಜಾಸ್ತಿ ಆಗಿದೆ, ಮಳೆ ಜಾಸ್ತಿ ಆಗಿದೆ, ಮಳೆನೇ ಇಲ್ಲ. ಇವತ್ತು ಭತ್ತಕ್ಕೂ ಕೂಡ ಸರಿಯಾಗಿ ಟೈಲೆಂಟಿಗೆ ನೀರು ಮುಟ್ತಾ ಇಲ್ಲ. ಈಗಾಗಲೇ ಸುಮಾರು ಒಂದು ಐದಾರು ಕಡೆ ಪ್ರತಿಭಟನೆಗಳು ರೈತ ಸಂಘದವ್ರು ಮಾಡಿದ್ರು, ಪಕ್ಷದಿಂದ ಮಾಡಿದ್ರು, ಎಲ್ಲರೂ ರೈತರು ಮಾಡಿದ್ರು ಕೂಡ ಇವತ್ತಿನವರೆಗೂ ನೀರು ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ಆಗ್ತಾ ಇಲ್ಲ. ನಮ್ಮ ದುರ್ದೈವ ಅನಿಸ್ತದೆ. ಇಲ್ಲಿಯವರೇ ನಮ್ಮವರೇ ಆ, ಸಣ್ಣ ನೀರಾವರಿ ಮಂತ್ರಿಗಳು ಕೂಡ ಇದ್ದಾರೆ ಮತ್ತು ಶಾಸಕರಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತಿನವರೆಗೂ ನಾವು ಎಲ್ಲಿ ಏನು ಹೇಳಿದೀವಿ, ಹೋದ ವರ್ಷ ನಾವು ಒಂದು ಬರಗಾಲ ಅಧ್ಯಯನಕ್ಕೆ ಹೋಗಿದ್ವಿ ಮೂವತ್ತಾರದಲ್ಲಿ. ನಾನು ತೊಂಬತ್ತೆರಡನೇ ಇಸ್ವಿದ್ದಾಗ ಒಂದು ಏತ ನೀರಾವರಿ ಪ್ರಾರಂಭ ಮಾಡಿದ್ವಿ ತೊಂಬತ್ತೆರಡರಲ್ಲಿ. ತೊಂಬತ್ತೆರಡರಲ್ಲಿ ಪ್ರಾರಂಭ ಆದರೆ ಇವತ್ತಿನವರೆಗೂ ಅಲ್ಲಿ ಒಂದನಿ ನೀರು ಬರಲಿಲ್ಲ. ನಾವು ಅರವಿಂದ್ ಬೆಲ್ಲದವರು, ನಾವು ಮತ್ತೆ ಅಯ್ಯಪ್ಪ ಎಲ್ಲರೂ ಹೋಗಿದ್ವು, ಅಲ್ಲೆಲ್ಲ ಗಂಗಾಧರ ನಾಯಕರು ಎಲ್ಲರೂ ಹೋಗಿ ಆ ಒತ್ತಾಯ ಸಹಿತ ಮಾಡಿದ್ವಿ, ಅದನ್ನ ತೋರಿಸಿದ್ವಿ. ಆದ್ರೆ ಇವತ್ತಿನವರೆಗೂ ಒಂದು ಹೆಜ್ಜೆ ಮುಂದಕ್ಕೆ ಇಡಕ್ಕೆ ಆಗಿಲ್ಲ. ಮತ್ತೆ ಇದು ಮತ್ತು ಅದಾದ ನಂತರ ಇದಕ್ಕೊಂದು ಏನಾದರೂ ಶಾಶ್ವತ ಪರಿಹಾರ ಹುಡುಕ್ತಕ್ಕಂಥ ಜವಾಬ್ದಾರಿ ಸನ್ಮಾನ್ಯ ಮುಖ್ಯಮಂತ್ರಿ ನಮ್ಮ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ, ನಮ್ದು ಬಿಜೆಪಿ ಸರ್ಕಾರ ಇದ್ದಾಗ, ಆ, ಈ ನವಿಲಿ ನವಿಲಿ ಏತ ನವಿಲಿ ರಿಸರ್ವ್.
ವರ್ಷವೂ ಕೂಡ ತುಂಗಭದ್ರಾ ಎಡದಂಡೆ ನಾಲೆಯ ಎಪ್ಪತ್ತಾರು, ಎಂಬತ್ತೆರಡು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತೊಂಬತ್ತು, ಎಂಬತ್ತೆರಡು ನಾಲೆಗಳಿಗೆ ಪ್ರತಿ ವರ್ಷ ನಾವು ಸ್ಟ್ರೈಕ್ ಮಾಡ್ತೀವಿ. ನೀರು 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 ಅಂತ ಇರ್ತೀವಿ, ನೀರು ಬರ್ತಾ ಇಲ್ಲ, ಬರ್ತಾ ಇಲ್ಲ. ಇದು ಇದು ತಾತ್ಕಾಲಿಕವಾದಂಥ ಭರವಸೆಗಳು ಕೊಡ್ತಾರೆ ಎಲ್ಲರೂ. ಯಾವುದೇ ಸರ್ಕಾರ ಇರ್ಬೋದು, ಆ ಸರ್ಕಾರ ಇರ್ಬೋದು, ಈ ಸರ್ಕಾರ ಇರ್ಬೋದು, ಯಾವ ಸರ್ಕಾರ ಬಂದ್ರೂ ಜನರಿಗೆ ಸ್ಪಂದಿಸ್ತಕ್ಕಂಥ ಸರ್ಕಾರ ಬಂದಿಲ್ಲ. ಸಿದ್ದರಾಮಯ್ಯ ಸಾಹೇಬರು ರೈತರ ಆಗಿರೋದ್ರಿಂದ, ಸ್ವತಃ ಅವರು ರೈತರ ಕೆಲಸಗಳು ಮಾಡೋದ್ರಿಂದ ಸಿದ್ದರಾಮಯ್ಯನವರಿಗೆ ರೈತರ ಬಗ್ಗೆ ಏನಾದರೂ ಕಾಳಜಿ ಇರ್ಬೋದು ಅಂತ ಅಂದ್ಕೊಂಡು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ತಾಲೂಕಾ ಘಟಕದಿಂದ ಅವ್ರಿಗೊಂದು ಮನವಿಯನ್ನು ಕೊಟ್ಟು ಈ ತಾತ್ಕಾಲಿಕವಾದಂಥ ಭರವಸೆಗಳನ್ನು ಬಿಟ್ಟು ಶಾಶ್ವತವಾದಂಥ ಒಂದು ಕೆಲಸ ಮಾಡಬೇಕು, ಈ ಕೆಳಭಾಗದ ರೈತರಿಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ನಮ್ಮ ಪಕ್ಷದ ವತಿಯಿಂದ ಸಿದ್ದರಾಮಯ್ಯ ಆಗ್ರಹಿಸೋದು. ಮತ್ತು ಅವ್ರೇನಾದರೂ ಸರಿಯಾಗಿ ಸ್ಪಂದಿಸಿದರೆ ಸರಿ, ಸ್ಪಂದಿಸದೇ ಇದ್ದರೆ ನಾವು ಅಲ್ಲೇ ಧರಣಿ ಕೂರಬೇಕಂತಕ್ಕಂಥ ವಿಚಾರಗಳನ್ನು ನಾವು ಮಾಡಿದ್ವಿ. ಯಾಕಂದರೆ ವರ್ಷವೂ ಇದೇ ಆಗ್ತಾ ಇದೆ, ಇಲ್ಲಿ ಏನಿಲ್ಲ. ಬೋಸರಾಜ್ ಅವರು ಒಂದು ಹತ್ತು ವರ್ಷ, ಅಂಪಾಯಿ ಸಾಹುಕಾರ್ ಒಂದು ಹದಿನೈದು ವರ್ಷ, ಇಪ್ಪತ್ತೈದು ವರ್ಷ ಸರ್ಕಾರ, ಇಪ್ಪತ್ತೈದು ವರ್ಷ ಶಾಸಕರಾಗಿದ್ದರು ಅವರು. ಆದರೂ ಮಾನ್ವಿ ಪಟ್ಟಣಕ್ಕೆ ಏನೂ ಮಾಡಲಿಲ್ಲ. ನಾನು ನಾನು ಮಾಡಿದ್ದೀನಿ ಅಂತಕ್ಕಂಥ ಒಂದು ಕೆಲಸ ಅವ್ರು ಮಾಡಲಿಲ್ಲ. ಏನು ಮಾಡಲಿಲ್ಲ, ಒಂದೇನು ಒಂದು ಮಿನಿ ವಿಧಾನಸೌಧ ತರಲಿಲ್ಲ, ಒಂದು ಸಿ ಪಿ ಎಡ್ ಕಾಲೇಜ್ ತರಲಿಲ್ಲ, ಒಂದು ಬಿ ಎಡ್ ಕಾಲೇಜ್ ತರಲಿಲ್ಲ, ಒಂದು ಇಂಜಿನಿಯರಿಂಗ್ ಕಾಲೇಜ್, ಸಾರ್ವಜನಿಕರ ಹಿತಾಸಕ್ತಿಗೆ ಅನುಕೂಲವಾಗ್ತಕ್ಕಂಥ ಕೆಲಸಗಳನ್ನು ಅವ್ರು ಮಾಡಿಲ್ಲ. ಈಗ ಬೋಸರಾಜ್ ಸಾಹೇಬರು ಎಂ ಐ ಮಂತ್ರಿಗಳು, ಸಣ್ಣ ನೀರಾವರಿ ಮಂತ್ರಿಗಳು. ತುಂಗಭದ್ರಾ ಎಡದಂಡೆ ನಾಲೆಗೆ ಸಾವಿರಾರು ಎಕರೆ ಭೂಮಿ, ನದಿಗೆ ಸಾವಿರಾರು ಎಕರೆ ಭೂಮಿ ಇದೆ, ಒಂದು ಏತ ನೀರಾವರಿ ಪ್ರಪೋಸಲ್ ಮಾಡಿಲ್ಲ, ಒಂದು ಏತ ನೀರಾವರಿ ಮಾಡಲಿಲ್ಲ.
ಮಾಡಬೇಕಾಗಿತ್ತು. ಪೋತರಾಜ್ ಸಾಹೇಬರು ಕೂಡ ಅವರು ಈ ಭಾಗದ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಎಂ ಐ ಸಣ್ಣ ನೀರಾವರಿ ಇಲಾಖೆಯಿಂದ ಸಾಕಷ್ಟು ಅನುದಾನ ಇದೆ, ಒಳ್ಳೆಯ ಅವಕಾಶಗಳಿವೆ, ಈ ಕಾಲುವೆ ಮಾಡಿಕೊಡ್ಬೇಕಂತೇಳಿ ನಾನು ಮನವಿ ಸಲ್ಲಿಸಿ, ಸಿದ್ದರಾಮಯ್ಯ ಸಾಹೇಬರು ಕೂಡ ಮನವಿ ಮೆಮೊರಂಡಮ್ ಮುಖಾಂತರ ಅವ್ರ ಮನವಿಯನ್ನು ಸಲ್ಲಿಸಿ ಈ ನಮ್ಮ ಭಾಗದ ರೈತರಿಗೆ ಇವತ್ತು ನಾಳೆ ಏನಾಗಿದೆ, ಬಸನಗೌಡರು ಹೇಳಿದ್ರು ಬೆಳೆ ಎಲ್ಲ ಒಣಗೋಗ್ಯಾವಂತ, ಈಗೆಲ್ಲ ಒಣಗೋಗ್ಬಿಟ್ಟಾವ, ಇನ್ನೊಂದು ನಾಲ್ಕು ದಿವಸ ಎಲ್ಲ ಸುಟ್ಕೊಂಡು ಹೋಗ್ತಾವ, ಬೆಳೆನೇ ಇಲ್ಲ, ಎಲ್ಲ ಭತ್ತ ಇರ್ಬೋದು, ಇನ್ನು ಆ ಕಡೆ ಜೋಳಕ್ಕೆ ನೀರಿಲ್ಲ, ಕಾರ್ಖಾನೆಗೂ ನೀರಿಲ್ಲ.
ಪಕ್ಷದ ಮಾಜಿ ಶಾಸಕರುಗಳು ತಿಳಿಸಿರುವಂತೆ ದಿನಾಂಕ ಐದು ನಾ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಮುಖವಾಗಿ ಈ ಭಾಗದ ರೈತರ ಸಮಸ್ಯೆ, ನೀರಾವರಿಯ ಜ್ವಲಂತ ಸಮಸ್ಯೆ ಕುರಿತು ಶಾಶ್ವತ ಪರಿಹಾರದ ಸಮ ಸಮಾನಾಂತರ ಕಾಲುವೆ ಇವೆರಡು ಮಾಡಿದಾಗ ಮಾತ್ರ ಈ ಭಾಗದ ರೈತರ ಸಮಸ್ಯೆ ಪರಿಹಾರ ಆಗ್ತದೆ ಅಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮಾಧ್ಯಮದ ಮುಖಾಂತರ ಮನವರಿಕೆ ಮಾಡುತ್ತಾ, ಮುಖ್ಯಮಂತ್ರಿಗಳು ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕಾಗಿ ಅವರನ್ನು ಆಗ್ರಹಪಡಿಸುತ್ತಾ, ಈ ಕೆಳಭಾಗದ ರೈತರ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಎಕರೆ ಜಮೀನಿಗೆ ನೀರು ಒದಗಿಸಿ ರೈತರು ಸರಿಯಾದ ಬೆಳೆ ಬೆಳತಕ್ಕಂತ ಒಂದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಅವರಿಗೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಆಗ್ರಹಪಡಿಸುತ್ತೇವೆ ಭಾರತೀಯ ಜನತಾ ಪಾರ್ಟಿ ಮಾನ್ಯ ಮಂಡಲ ವತಿಯಿಂದ.